ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳ ಹೆಸರನ್ನ ತಾವು ರೈಲ್ವೆ ನಿಲ್ದಾಣಕ್ಕೆ ಹೆಸರು ಶಿಫಾರಸ್ ಮಾಡಿದ್ರು ಸರ್ಕಾರಕ್ಕೆ ಅಂದ್ರೆ ಬರೀ ಶಿಫಾರಸ್ ಮಾಡುವಂತ ಹಂತಕ್ಕೆ ನಿಂತು ಬಿಟ್ಟು ಅಥವಾ ಮುಂದಿನ ನಮ್ಮ ಡ್ಯೂಟಿ ಅಲ್ಲ ಅದು ನಮ್ದು ಶಿಫಾರಸ್ ಮಾಡೋದು ಅಷ್ಟೇ ಡ್ಯೂಟಿ ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ ಸೊ ಇಂಥ ಭಾಳಷ್ಟು ಈಗಾಗಲೇ ರಿಕಮೆಂಡ್ ಮಾಡಿದ್ರೆ ಕೆಲವು ಮಾಡಿದ್ದಾರೆ ಇನ್ನು ಕೆಲವು ಪೆಂಡಿಂಗ್ ಅದಾವೆ ಮಾಡಿದ್ರೆ ಒಳ್ಳೇದು ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು ಅಸೆಸ್ಮೆಂಟ್ ಆಗಿಲ್ಲ ಬಹುಶಃ ಯಾವುದು ಏನೋ ಮಾಡಲಿಕ್ಕೆ ನಾವು ಫೇಲ್ ಆಗಿದೆ ಅದಕ್ಕೆ ಈ ರಿಸಲ್ಟ್ ಬಂದಿದೆ ಗೊತ್ತಿಲ್ಲ ಅಲ್ಲಿ ಸ್ಟಡಿ ಮಾಡ್ಬೇಕು ಯಾಕಂದ್ರೆ ನಾವು ಅಲ್ಲಿ ದೂರ ನಿರೀಕ್ಷೆ ಇತ್ತು ಆಶೆ ಬಹಳಷ್ಟು ಆಶೆ ಇಟ್ಬೋದಿದ್ರೆ ಎಲ್ಲರೂ ಹರಿಯಾಣದಲ್ಲಿ ಕೂಡ ನಾವು ಹತ್ತಿರದಿಂದ ಸೋತೀವಿ ಸೊ ಕೆಲವು ರಾಜರು ಭಾಳ ಹತ್ತಿರ ದಿನ ಸೋತೀವಿ ಕೆಲವ್ರನ್ನ ಭಾಳ ಇದೆಲ್ಲ ಆಗೋದಿಲ್ಲ ಚುನಾವಣೆಯಲ್ಲಿಲ್ಲ ನಡೆಯುವಂಥ ವ್ಯವಸ್ಥೆ ಅಷ್ಟೇ ಆರೋಪಗಳು ಅದು ಇದೆ ಮದ್ದೇ ಇದೆ ಕೊನೆಯವರೆಗೂ ಇದ್ದೇ ಇರೋದಲ್ಲ ಇ ಎಂ ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ ಅದನ್ನು ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ ಅದ್ರ ಬಗ್ಗೆ ಎಲ್ಲರೂ ಡೌಟ್ ಮಾಡ್ತಿದ್ದೇನೆ ಆದರೆ ಅದನ್ನ ಸ್ಪಷ್ಟೀಕರಣ ಕುಡಿದು ಅದು ಆಗೋದಿಲ್ಲ ಅನ್ನೋದನ್ನ ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಸ್ಪಷ್ಟಪಡಿಸಿದಾಗ ಅದಕ್ಕೊಂದು ಕ್ಲಾರಿಟಿ ಇಲ್ಲ ಅಂದ್ರೆ ನನಗೆ ಈ ರೋಗ ಇದೆ ಇದ್ರೋಗ ಇದೆ ವಾಸಿ ಆಗೋಲ್ಲ ವಾಸಿ ಆಗೋಲ್ಲ ಅಂತ ಹಂಗೆ ಹಂಗೆ ಇದು ಅದನ್ನು ಸಹ ಸ್ಪಷ್ಟೀಕರಣ ನೀಡೋರು ಯಾರೇ ಚುನಾವಣಾ ಆಯೋಗ ಅವ್ರ ಮೇಲೆ ಸರ್ಕಾರ ಇದೆ ಅವ್ರೆ ಅದಕ್ಕೆ ಒಂದು ರೀತಿ ಸರಿ ಹಾಡ್ಬೇಕು ಬಿಜೆಪಿ ಇನ್ನೂ ದೂರ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಈಗ ಚರ್ಚೆ ಮಾಡ್ದೆಂಟು ಅದು ರೋಗ ರೋಗದಿಂದ ಅಂತ ಪ್ರಾಥಮಿಕ ವರದಿಯಿಂದ ಬಂದಿದೆ ಆದ್ರೂ ಎನ್ಕ್ವರಿ ಮಾಡ್ತಿದ್ದಾರೆ ನೋಡೋಣ ಅದು ಯಾವುದೋ ಒಂದು ರೋಗ ಇದೆ ಅಂತ ಆ ಕಾಯಿಲೆಯಿಂದ ಬರ್ತಕ್ಕಂಥ ಹೇಳಿದ್ದಾರೆ ಅವ್ರಿಗೆ ಅವ್ರಿಗೆ ಸಂಬಂಧಪಟ್ಟ ಅದಕ್ಕೆ ಎಕ್ಸ್ಪರ್ಟ್ ಬಂದು ಯಾ ಹಂಗೆ ಸಾವಾಗಿದೆ ಅಂತ ಅವ್ರು ವರದಿ ಕೊಟ್ಟಿದ್ದ ಹಂಗೆ ಮುಂದೆ ಹದಿಮೂರು ತಾರೀಕಿಗೆ ಹದಿನಾಲ್ಕು ತಾರೀಕಿಗೆ ಎಂಟು ಸಾಯ್ತದೆ ಅವಾಗ ಇವ್ರು ಮುನ್ನೆಚ್ಚರಿಕೆ ತಗೊಂಡಿಲ್ಲ ಅನ್ನುವಂಥದ್ದು ಗಂಭೀರವಾದಂಥ ಆರೋಪ ಅದೇ ಈಗ ಅದು ಎನ್ಕ್ವೈರಿ ಬರಬೇಕಲ್ಲ ಅದೇ ಈಗ ಎನ್ಕ್ವೈರಿ ಮಾಡಿದ್ರೆ ನಾವು ಹೇಳಲಿಕ್ಕಾಗಲ್ಲ ಎನ್ಕ್ವೈರಿ ಮುಂಚೆ ಒಂದಲ್ಲ ಎರಡಲ್ಲ ಸರ್ ಸುಮಾರು ಇಪ್ಪತ್ತೆಂಟು ಕೃಷ್ಣಮೃಗ ಅಳವಿನಂಚಿನಲ್ಲಿ ಇರುವಂಥವು ಅದೇ ಈಗ ಅವರ ಫಾರೆಸ್ಟ್ ಸಚಿವರು ಈಗಾಗಲೇ ಆದೇಶ ನೋಡೋಣ ಅದ್ರ ಯಾರ ಬಗ್ಗೆ ಕ್ರಮ ಕೈಕೊಳ್ಬೇಕು ಏನ ಆಗಿದೆ ಯಾವುದೇ ರಾಜಕೀಯ ವಿಷಯ ಚರ್ಚೆ ಇಲ್ಲ ಸುನಿಲ್ ಅನ್ಮಣ್ಣ ಅವರು ಉಪಾಧ್ಯಕ್ಷ ಆದ್ರು ಅವರು ಹಿನ್ನೆಲೆಯಲ್ಲಿ ಜನರಲ್ ಸೆಕ್ರೆಟರಿ ಭೇಟಿ ಹೋಗಿದ್ರು ಎಪಿಎಸ್ಸಿ ಅಧ್ಯಕ್ಷರ ಆಗ್ತಾರೆ ಅನ್ನೋ ರೀತಿಯ ಚರ್ಚೆ ಆಗ್ತಿದೆ ಇಲ್ಲಲ್ಲ ಚರ್ಚೆ ಆಗ್ತಿರತ್ತಲ್ಲ ಕೋಟಿ ಜನಸಂಖ್ಯೆ ಇದೆ ತಮ್ಮಕದಂ ಹೆಂಗ್ ಬೇಕಾದಂ ಚರ್ಚೆ ಮಾಡ್ತಾನೆ ಇರ್ತಾರ ಚರ್ಚೆಗೆ ಯಾದೇ ಕಡಿವಾಣ ಇಲ್ಲ ಮುಂದಿನ ಚುನಾವಣೆಗೆ ಗಮನನೆ ಇಟ್ಕೊಂಡು ಈಗ ನೀವು ಅನುಕೂಲ ಆಗುತ್ತೆ ಅನ್ನುವಂತ ಪಕ್ಷದವರು ಯಾಕೆಂದ್ರೆ ಸಿದ್ಧರಾಮಯ್ಯನಂತರದಲ್ಲಿ ಐಂದ ನಾಯಕರಿಗೆ ತಾವು ಗುರುತಿಸ್ಕೊಳ್ತಿದ್ದೀರಾ ಸರ್ ಇದರಿಂದ ನೀವು ಏನಾದರೂ ಕೆಪಿಸಿಸಿ ಅಧ್ಯಕ್ಷರ ಆದರೆ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ

ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅಥವಾ ಏನಾದರು ಬಟ್ ನಾಯಕತ್ವ ಏನಾದ್ರು ನೋಡಿ ನಿನ್ನೆ ಭೇಟಿಯಾಗಿದ್ದಾರೆ ಅವ್ರೇನು ಮಾತಾಗಿದೆ ಅವ್ರಿಗೆ ಗೊತ್ತು ಇಬ್ಬರು ನಾಯಕರ ಮಧ್ಯ ಅವು ಹೇಳ್ಬಾರ್ದು ಬೆಂಗಳೂರಲ್ಲಿ ಮಧ್ಯ ಬರ್ ಅಲ್ಲಿ ಹೇಳ್ಬೋದು ಸಚಿವ ಸಂಪುಟ ಏನಾದರೂ ವಿಸ್ತರಣೆ ಆಗ್ಬೋದು ನಮ್ಮ ಕೈಯಲ್ಲಿ ಇಲ್ಲದ ಕೇಳಿ ನಾವೇನು ಹೇಳೋದು ಹೇಳಿರಿ ಅದು ಮಾಡಬೇಕಾದವ್ರು ಅವ್ರು ನಾವಲ್ಲ ನೀನು ಹೇಳಿದ್ದೀವಿ ಮಣ್ಣಿ ಹೇಳಿದೀವಿ ರಾಹುಲ್ ಗಾಂಧಿ ಸಂಪುಟ ವಿಸ್ತರಣೆ ನಾವು ಮಾಧ್ಯಮದಲ್ಲಿ ನೋಡಿದ್ವಿ ಅಷ್ಟೇ ಸಿಎಂ ಅವ್ರಿಗೆ ಹೇಳಬೇಕು ಬಂದ್ ಬೆಂಗಳೂರಲ್ಲಿ ಡೆಲ್ಲಿ ಹೇಳಿದ್ರೆ ಅದಕ್ಕೊಂದು ಫುಲ್ ಸ್ಟಾಪ್ ಆಗತ್ತೋ ಅಷ್ಟೇ ಪದೇ ಆಗಿ ಹೇಳ್ತಾ ಇದ್ರಿ ನಾಯಕತ್ವದ ಏನ್ ಗೊಂದಲ ಇದೆ ಇಲ್ಲ ಅದ್ರ ಬಗ್ಗೆ ಹೈಕಮಾಂಡ್ ಸ್ಪಷ್ಟನೆ ಕೊಡ್ಬೇಕಂತ ಹೇಳಿ ಈ ವಿಚಾರವಾಗಿ ಅಂದ್ರೆ ಪದೇ ಪದೇ ಆಗಿ ಸಿ ಬದಲಾವಣೆ ಆಗುತ್ತೆ ನಾಯಕತ್ವ ಬದಲಾವಣೆ ಆಗುತ್ತೆ ನೋಡಿ ಚರ್ಚೆಗಳು ಪದೇ ಪದೇ ಆಗ್ತಾ ಇದೆ ನಾವೇನು ಹೇಳ್ತೀರಿ ಸರ್ ಈ ಅದನ್ನೆಲ್ಲ ಅವರೇ ವರಿಷ್ಠ ಗಮನಿಸ್ತಾರೆ ವರಿಷ್ಠ ಅದನ್ನ ಗಮನಿಸ್ತಿದ್ದಾರೆ ಸೊ ಅದಕ್ಕೆ ಯಾವಾಗ ಹೇಳ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡಬೇಕು ಅಂತ ಭೇಟಿ ಮಾಡೋದು ನಾವು ಇದು ಅಧಿವೇಶನ ಹೇಳ್ರಿ ಅಧಿವೇಶನ ಅಂತ ಈಗ ಪ್ರತಿ ವರ್ಷದಂತೆ ಪೂರ್ಣ ತಯಾರಿ ಮಾಡ್ತಾ ಇದ್ದೇವೆ ಸೊ ಅದ್ರಲ್ಲಿ ಏನಂತ ಏನು ಭಾಳ ವಿಶೇಷ ಇಲ್ಲ ಯಾಕಂದ್ರೆ ಮಾಡ್ತೇನೆ ಅದನ್ನೇ ರಿಪೀಟ್ ಮಾಡೋದಿರ್ತದೆ ಅಷ್ಟೇ ಕಾನೂನು ಸುವಸ್ಥೆ ಬಂದವರಿಗೆ ವಸತಿ ಎಲ್ಲ ಮಾಡಲಿಕ್ಕೆ ಜಿಲ್ಲಾಡಳಿತ ಪ್ರತಿ ವರ್ಷ ಮಾಡ್ತಾರೆ ಈ ಸಲ ಕೂಡ ಮಾಡ್ತಾರೆ ಆಗ್ಬೋದಿಲ್ಲ ಅವ್ರವ್ರೇ ಸಂಬಂಧಪಟ್ಟ ವಿಚಾರ ಇದ್ರೆ ಪ್ರತಿಭಟನೆ ಮಾಡ್ತಾರೆ ಕಬ್ಬಿನ್ ಬೆಲೆ ಒಂದು ಪರಿಹಾರ ಆಯ್ತು ಇನ್ನೊಬ್ಬ ಎರಡು ಮೂರು ಬೆಲೆ ಬಹಳಷ್ಟು ಕಡಿಮೆ ಇದೆ ಗೋವಿಂದ ಜೋಳ ಸೋಯಾಬೀನು ಏಕೀಕರಣ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಹಾಗಾಗಿ ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯ ರಾಜ್ಯವನ್ನಾಗಿ ಮಾಡಬೇಕು ಅನ್ನೋದಕ್ಕೆ ನಂದು ಅದಕ್ಕೆ ಸಹಮತ ಇದೆ ಅನ್ನೋ ರೀತಿಯಲ್ಲಿ ಹಾಗೆ ಪತ್ರ ಬರ್ತಿದ್ದಾರೆ ಆಯ್ತು ಅದು ಅವರ ವೈಯಕ್ತಿಕ ವಿಚಾರ ಈಗಲೇ ಎಲ್ಲರೂ ಹೇಳ ಅವರ ವೈಯಕ್ತಿಕ ವಿಚಾರ ಅಷ್ಟೇ ಪಕ್ಷದಲ್ಲ ಅಥವಾ ಓವರಾಲ್ ಅಲ್ಲ ಅವ್ರು ವೈಯಕ್ತಿಕ ವಿಚಾರ ಈಗ ಬೆಳಗಾವಿ ಜಿಲ್ಲೆ ಹೊಡಿಬೇಕಂತ ಹೇಳಿ ಬಹಳ ವರ್ಷದಿಂದ ಹೋರಾಟ ಇದೆ ಬೆಳಗಾವಿ ಜಿಲ್ಲಾ ಹೊಡ್ಯಾಕ ಆಗ್ತಾ ಇಲ್ಲ ಇದು ರಾಜ್ಯ ಹೊಡ್ಯಾಕ ಹೊರಟಿದ್ದಾರೆ ಅಂತ ಮಾತಾಡ್ತಾ ಇದ್ದಾರೆ ಅದೇ ಅವ್ರ ವೈಯಕ್ತಿಕವಾದಂತ ವಿಚಾರ ಅಷ್ಟೇ